ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು hire purchase system. So already ನಾವು ಪ್ರೀವಿಯಸ್ ಕ್ಲಾಸಲ್ಲಿ type number one, type number two, type number three, so ಈ ಮೂರು ಟೈಪ್ಸ್ ಬಗ್ಗೆ ನಾವು ಆಲ್ರೆಡಿ ಸ್ಟಡಿ ಮಾಡಿದ್ದೇವೆ. ಸೊ ಇವಾಗ ಟೈಪ್ ನಂಬರ್ ಫೋರ್ ಯಾವ ಥರ ಟೈಪ್ ನಂಬರ್ ಫೋರ್ ಬೇಸಸ್ ಮೇಲೆ ಪ್ರಾಬ್ಲಮ್ಸ್ ಇರ್ಬೋದು, ಸೊ ಅದನ್ನೆಲ್ಲ ಓವರಾಲ್ ಡಿಸ್ಕಷನ್ ಈ ಒಂದು ಕ್ಲಾಸಲ್ಲಿ ಮಾಡೋಣ. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲ್ನ ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, ಪ್ರೆಸ್ the bell icon, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ. ಸೊ ಹಾಗಾದರೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಇದು ಪ್ರೊಸೀಜರ್ಸ್ ಏನಿದೆ, ಸೊ ಯಾವ ಥರ ಇದೆ, ಓವರಾಲ್ ಡಿಸ್ಕಷನ್ ಮಾಡೋಣ. ಸೊ ನೋಡಿ, Mister Amar purchase a car from A and car on ಪ on purchase payable over a period of three years, ಅಂದರೆ ಮೂರು ತ್ರೀ ಇಯರ್ಸ್ದಾಗ ಬೈ ಆ್ಯನ್ಯುವಲ್ ಇನ್ಸ್ಟಾಲ್ಮೆಂಟ್ ಮಾಡಿದ ಅಂತ ಹೇಳ್ತಾರೆ. Of rupees of fifteen thousand each. Annual installment ಪ್ರತಿ ಇಯರ್ದು ಎಷ್ಟಿದೆ, ಫಿಫ್ಟೀನ್ ತೌಸಂಡ್ ಈಚ್ ಅಂತ ಹೇಳ್ತಾರೆ, fifteen thousand each. The vendor charge five percent interest per annum, P comma A ಅಂದ್ರೆ per annum on the yearly balance. Amar paid rupees fifteen thousand as advance payment at the time of the purchase at the time of the purchase ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿರಿ, ಇದನ್ನು ಭಾಳ ಅಬ್ಸರ್ವ್ ಮಾಡಿರಿ. Present value of and annuity of one for three year at five percent each two point two point seven two three two, calculate the cash price of the car ಅಂತ ಹೇಳ್ತಾರೆ. ಸೊ ಸಪೋಸ್ ನಿಮ್ಗೆ cash price of the car calculate ಮಾಡಂತ ಹೇಳಿದ್ದಾರೆ, ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಇನ್ನೊಂದು ವೇಳೆ ಯಾವ ಥರ ಇದು ಟೈಪ್ ನಂಬರ್ ಫೋರ್ ಇದೆ ಅಂತೇಳಿ ಐಡೆಂಟಿಫೈ ಮಾಡಬೇಕಂದ್ರೆ, ನಿಮ್ಗೆ ಈ ಥರ ಪ್ರಾಬ್ಲಮ್ ಏನು ಕೊಟ್ಟಿರ್ತಾರಲ್ಲ, ಫಸ್ಟಿಗೆ ಇದು ಟೈಪ್ ಒನ್ ಇದೆ, ಟೈಪ್ ಟೂ ಇದೆ, ಟೈಪ್ ತ್ರೀ ಇದೆ ಅಂತೇಳಿ ಐಡೆಂಟಿಫೈ ಯಾವ ಥರ ಮಾಡ್ಬೇಕನ್ನೋದು ನಾನು ನಿಮ್ಗೆ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೇನೆ. ಸೊ ಇವಾಗ ಟೈಪ್ ನಂಬರ್ ಫೋರ್ ಕೊಟ್ಟಾಗ ಸೊ ಎಕ್ಸಾಕ್ಟ್ ಇದು ಟೈಪ್ ನಂಬರ್ ಫೋರ್ ಆಗುತ್ತೆ ಪ್ರಾಬ್ಲಮಸ್. ಹೆಂಗೆ ನಾವು ಫೈಂಡ್ ಔಟ್ ಮಾಡಬೇಕಂದ್ರೆ, ಸೊ ಒಂದು ಸಿಂಪಲ್ ವೇ ಇದೆ ನೋಡ್ರಿ. ಇಲ್ಲಿ ಏನು ಅಬ್ಸರ್ವ್ ಮಾಡ್ಬೇಕಂದ್ರೆ ಪ್ರಾಬ್ಲಮಲ್ಲಿ ಎನ್ಯುಟಿ ವ್ಯಾಲ್ಯೂ ಅಬ್ಸರ್ವ್ ಮಾಡಿಬಿಡ್ರಿ, ಮುಗೀತು. ಎನ್ಯುಟಿ ವ್ಯಾಲ್ಯೂ ಅಬ್ಸರ್ವ್ ಮಾಡಿರಿ. ಮತ್ತು ಇನ್ನೊಂದು, ಇಲ್ಲಿ ಪ್ರಾಬ್ಲಮ್ದಲ್ಲಿ ಕ್ಯಾಶ್ ಪ್ರೈಸ್ ನಿಮ್ಗೆ ಕೊಟ್ಟಿಲ್ಲ. ಓಕೆ, ಕ್ಯಾಶ್ ಪ್ರೈಸ್ ಕೊಟ್ಟಿಲ್ಲ ಮತ್ತು ಎನ್ಯುಟಿ ವ್ಯಾಲ್ಯೂ ಕೊಟ್ಟಿದ್ದಾರೆ. ಸೊ ಇದು ಕ್ಯಾಶ್ ಪ್ರೈಸ್ not given ಮತ್ತು ಎನ್ಯುಟಿ ವ್ಯಾಲ್ಯೂ ಏನು ಮಾಡಿರ್ತಾರೆ ಅಂದ್ರೆ ಕೊಟ್ಟಿರ್ತಾರೆ. ಸೊ ಈ ಥರ ಪ್ರಾಬ್ಲಮ್ ಇದೆ. ಸೊ ಹಿಂಗಿತ್ತಂದರೆ ನೀವು ಏನು ಮಾಡಬೇಕು, it is a type number four ಅಂತೇಳಿ ಅಬ್ಸರ್ವ್ ಮಾಡಬೇಕು. ಎರಡು ಅಬ್ಸರ್ವ್ ಮಾಡಿರಿ. ಮತ್ತು ಇನ್ಸ್ಟಾಲ್ಮೆಂಟ್ ಎಷ್ಟಿದೆ ನೋಡಿರಿ, ಫಿಫ್ಟೀನ್ ತೌಸಂಡ್ ಈಚ್ ಇದೆ, ಅಂದರೆ ತ್ರೀ ಇಯರ್ಸ್ ತನಕ ಫಿಫ್ಟೀನ್ ತೌಸಂಡ್ ಇದೆ. ನೆಕ್ಸ್ಟ್ ಡಿಪ್ರಿಸ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಕೊಟ್ಟಿದ್ದಾರೆ, ಫೈವ್ ಪರ್ಸೆಂಟ್ ಕೊಟ್ಟಿದ್ದಾರೆ. Next down payment fifteen thousand ಇದೆ. ಸೊ ಯಾ ಉಳ್ಕಿದ ಎಲ್ಲ ಇನ್ಫಾರ್ಮೇಷನ್ ಅವೈಲೇಬಲ್ ಇರುತ್ತೆ, ಬಟ್ ಇನ್ಫಾರ್ಮೇಷನ್ ಯಾವ್ದು ಅವೈಲೇಬಲ್ ಇರೋದಿಲ್ಲ ಅಂದರೆ ಕ್ಯಾಶ್ ಪ್ರೈಸ್ ಒಂದು ಇನ್ಫಾರ್ಮೇಷನ್ ಅವೈಲೇಬಲ್ ಇರೋದಿಲ್ಲ. ಓಕೆ, ಈ ಥರ ಪ್ರಾಬ್ಲಮ್ ಇತ್ತಂದರೆ ಸೊ ನಾವು ಇದನ್ನ ಟೈಪ್ ನಂಬರ್ ಫೋರ್ ಅಂತೇಳಿ ಮೆನ್ಷನ್ ಮಾಡ್ಕೋಬೇಕು. ಇದಕ್ಕೆ ನೀವು ಹಂಗೆ ಮೈಂಡದಲ್ಲಿ ಮೆನ್ಷನ್ ಮಾಡಿರಿ, it is a type number four ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟ್ ಇದನ್ನು ಯಾವ ಸಾಲ್ವ್ ಮಾಡಬೇಕು, ಯಾವ ಥರ ಸಾಲ್ವ್ ಮಾಡಬೇಕು, ಪ್ರೊಸೀಜರ್ಸ್ ಏನಿದೆ, ಸೊ ಅದನ್ನ ಓವರಾಲ್ ಡಿಸ್ಕಷನ್ ಮಾಡೋಣ.
ಸೊ ಫಸ್ಟ್ ನೋಡಿರಿ, ಫಸ್ಟ್ ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ. ಫಸ್ಟ್ ಸೊಲ್ಯೂಷನ್ ಅಂತ ಕೊಡಬೇಕು ಅಥವಾ ಆನ್ಸರ್ ಅಂತ ಮೆನ್ಷನ್ ಮಾಡಿರಿ. So chart showing cash price. So ಈ ಥರ ಒಂದು ಹೆಡ್ಡಿಂಗ್ ಕೊಡ್ರಿ. ಸೊ ನೆಕ್ಸ್ಟ್ ಏನು ಮಾಡ್ರಿ, ಇನ್ನು ಇಯರ್ ತೊಗೋರಿ, ಇನ್ಸ್ಟಾಲ್ಮೆಂಟ್ ತೊಗೋರಿ, ಇಂಟ್ರೆಸ್ಟ, ಕ್ಯಾಶ್ ಪ್ರೈಸ, ಬ್ಯಾಲೆನ್ಸ್, ಈ ಥರ ಕಾಲಮ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಡಿಪ್ರಿಸಿಯೇಷನ್ ಇದ್ದರೆ ಇನ್ನೊಂದು ಕಾಲಮ್ ಇಲ್ಲಿ ಆ್ಯಡ್ ಮಾಡಬೇಕು. ಡಿಪ್ರಿಸಿಯೇಷನ್ ಅಂತೇಳಿ ಇನ್ನೊಂದು ಕಾಲಮ್ ಆ್ಯಡ್ ಮಾಡಬೇಕು ಇಲ್ಲಿ. ಸಪೋಸ್ ಈ ಪ್ರಾಬ್ಲಮ್ದಲ್ಲಿ ಡಿಪ್ರಿಸಿಯೇಷನ್ ಏನು ಕೊಟ್ಟಿಲ್ಲ, ಕೊಟ್ಟರೆ ಅಂದರೆ ತೆಗೆದುಕೊಳ್ರಿ. ಸೊ ಇಯರ್ದಾಗ ಏನಿಲ್ಲ, ಜಸ್ಟ್ ಇಯರ್ ನೋಡ್ರಿ, ಇಲ್ಲಿ ಯಾವಾಗ ಇಯರ್ ಸ್ಟಾರ್ಟ್ ಮಾಡಿದಾರೆ ಅಂತ ಹೇಳ್ತಾರೆ ಅವ್ರ. ಇಯರ್ ಕೂಡ ನಿಮ್ಗೆ ಯಾವುದು ಕೊಟ್ಟಿಲ್ಲ ಅಂದರೆ ಸೊ ನೀವೇನು ಮಾಡಬೇಕು, ಈ ಡೌನ್ ಪೇಮೆಂಟ್ ಎಷ್ಟು ಮಾಡಿದಾರೆ ನೋಡ್ರಿ, ಫಿಫ್ಟೀನ್ ತೌಸಂಡ್ ಮಾಡಿದಾರಲ್ಲ. ಸೊ ಅದಕ್ಕೆ ಜೀರೋ ಅಂತ ಹೇಳಿ ತೆಗೆದುಕೊಳ್ಬೇಕು. ಡೌನ್ ಪೇಮೆಂಟ್ ಇದ್ದಿದ್ದ ಜೀರೋ ಅಂತ ಹೇಳಿ ತೆಗೆದುಕೊಳ್ರಿ. ನೆಕ್ಸ್ಟ್ ಎಷ್ಟು ಇನ್ಸ್ಟಾಲ್ಮೆಂಟ್ ಮಾಡ್ತಾನೆ ನೋಡವ, annual installment of rupees fifteen thousand each ಅಂತ ಹೇಳ್ತಾರೆ. ಅಂದರೆ three years by annual installment ಅಂತ ಹೇಳ್ತಾರೆ. ಅಂದ್ರೆ ಫಿಫ್ಟೀನ್ ತೌಸಂಡ್ದಂಗೆ ತ್ರೀ ಇಯರ್ ಇನ್ಸ್ಟಾಲ್ಮೆಂಟ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಅಂದರೆ ನೀವು ಏನು ತೆಗೆದುಕೊಳ್ರಿ ಇಲ್ಲಿ, ಸೊ ಫಸ್ಟ್ ಇಯರ್ ಇದೆ, second year, third year. So ಈ ಥರ ಮೆನ್ಷನ್ ಮಾಡ್ಕೋಬೇಕು ಇಯರ್ಸ್ಗಳು. ನೆಕ್ಸ್ಟ್ ಇನ್ಸ್ಟಾಲ್ಮೆಂಟ್ ಮೆನ್ಷನ್ ಮಾಡಬೇಕೇನ, ಏನು ಇಂಪಾರ್ಟೆಂಟ್ ಅಂದರೆ instalment important. So three year by annual installment of rupees fifteen thousand each ಅಂತ ಹೇಳ್ತಾರೆ. ಅಂದರೆ ಏನು ಮಾಡಿರಿ, you have to mention installment. ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು installment fifteen thousand fifteen thousand fifteen thousand. ಮತ್ತು ಇದು ಈ ಅಮೌಂಟು ಡೌನ್ ಪೇಮೆಂಟ್, ಇದು ಡೌನ್ ಪೇಮೆಂಟ್ ಇದೆಯಲ್ಲ, ಅಡ್ವಾನ್ಸ್ ಅಂತ ಪೇ ಮಾಡಿದಾರಲ್ಲ, ಇದು ಡೌನ್ ಪೇಮೆಂಟ್ ಫಿಫ್ಟೀನ್ ತೌಸಂಡ್. ಇವು ಮೂರು ಇಯರ್ದ ಇನ್ಸ್ಟಾಲ್ಮೆಂಟ್ ಎಷ್ಟು ರುಪೀಸ್ ಇವ, fifteen thousand fifteen thousand fifteen thousand. So ಈ ಥರ ಮೆನ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇನ್ನು ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡಬೇಕು. ನೆಕ್ಸ್ಟ್ ಕಾಲಮ್ ಏನಿದೆ ನಿಮ್ಗೆ, you have to calculate interest. Interest ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ, ಸೊ ಒಂದು ಏನು ಮಾಡಿರಿ, ಒಂದು ವರ್ಕಿಂಗ್ ನೋಟ್ ಹಾಕಬೇಕು. ಸೊ ಇಲ್ಲಿ working note working note first ಅನ್ರಿ, ಕ್ಯಾಲ್ಕುಲೇಷನ್ ಆಫ್ ಕ್ಯಾಶ್ ಪ್ರೈಸ್ ಮಾಡಬೇಕು ಫಸ್ಟ. ಸೊ ಯಾವ ಥರ ಕ್ಯಾಶ್ ಪ್ರೈಸ್ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ, ಸೊ ಇಲ್ಲಿ ಅಬ್ಸರ್ವ್ ಮಾಡಿರಿ, ಕ್ಯಾಶ್ ಪ್ರೈಸ್ ಒಂದು ಫಾರ್ಮುಲಾ ಬರುತ್ತೆ ಅದ, cash price equal to annual installment into annuity value plus down payment ಅಂತ ಹೇಳ್ತಾರೆ. Annual installment into annuity value plus down payment. Annual installment ಎಷ್ಟಿದೆ ನೋಡಿರಿ, ಇಲ್ಲಿ ಪ್ರಾಬ್ಲಮ್ದಲ್ಲಿ ಕೊಟ್ಟಿದ್ದಾರೆ ನೋಡಿರಿ, annual installment of rupees fifteen thousand ಅಂತ ಹೇಳ್ತಾರೆ, ಈಚ್ ಅಂತ ಹೇಳ್ತಾರೆ. ಅಂದ್ರೆ ಫಿಫ್ಟೀನ್ ತೌಸಂಡ್ ನೀವು ಆ್ಯನ್ಯುವಲ್ ಇನ್ಸ್ಟಾಲ್ಮೆಂಟ ತೆಗೆದುಕೊಳ್ಬೇಕು, ಫಿಫ್ಟೀನ್ ತೌಸಂಡ್ ತೆಗೆದುಕೊಂಡ್ರಿ. ನೆಕ್ಸ್ಟ್ ಅನ್ಯೂಟಿ ವ್ಯಾಲ್ಯೂ ಇಂಟು ಮಾಡಬೇಕು, annuity value. So annuity value ಎಷ್ಟಂದರೆ two point seven two three two, it is a annuity value. So ಇದನ್ನು ನೀವು ಅನ್ಯೂಟಿ ವ್ಯಾಲ್ಯೂ ತೆಗೆದುಕೊಳ್ಬೇಕು. ಓಕೆ, ಅನ್ಯೂಟಿ ವ್ಯಾಲ್ಯೂ ಇತ್ತಂದ್ರೆ ಫಿಕ್ಸ್ ಆಗಿಬಿಡ್ರಿ, it is a problem number problem type four ಅಂತೇಳಿ. ನೆಕ್ಸ್ಟ್ ಡೌನ್ ಪೇಮೆಂಟ್ ಎಷ್ಟು ಮಾಡಿದಾನೆ ನೋಡಿರಿ, ಡೌನ್ ಪೇಮೆಂಟ್ ಎಷ್ಟು ಮಾಡಿದಾನೆ, ಫಿಫ್ಟೀನ್ ತೌಸಂಡ್ ಅಡ್ವಾನ್ಸ್ ಅಂತ ಕೊಟ್ಟಿದ್ದಾನಲ್ಲ, ಇಲ್ಲಿ ನೀವು ಇಲ್ಲಿ ತೆಗೆದುಕೊಂಡಿದ್ರು ನೋಡಿರಿ, ಇದು down payment fifteen thousand.
ಎಷ್ಟು? Fifteen thousand. So ಈಗ ಏನು ಮಾಡಬೇಕು? Simple calculation, fifteen thousand into two point seven two three two ಮಾಡಿದಾಗ forty thousand eight hundred forty eight ಬರುತ್ತೆ. ನೆಕ್ಸ್ಟ್ ಪ್ಲಸ್ ಫಿಫ್ಟೀನ್ ತೌಸಂಡ್ ಇದನ್ನು ಆ್ಯಡ್ ಮಾಡಬೇಕು ಡೌನ್ ಪೇಮೆಂಟ್. ಸೊ ಟೋಟಲ್ ಆಗಿ ಕ್ಯಾಶ್ ಪ್ರೈಸ್ ಫೈನಲ್ ಆಗಿ ಎಷ್ಟು ಬರುತ್ತೆ? Fifty five thousand eight hundred forty eight rupees ಬರುತ್ತೆ. ಓಕೆ, ಸೊ ಇದನ್ನ ಕ್ಯಾಲ್ಕುಲೇಟ್ ಮಾಡಿ ನೋಡಿರಿ. ಸೊ ಇದನ್ನು ಡೈರೆಕ್ಟ್ ಏನು ಮಾಡ್ಬೇಕಂದ್ರೆ ಇದನ್ನ ಇಲ್ಲಿ ತೆಗೆದುಕೊಳ್ಬೇಕು. ಬ್ಯಾಲೆನ್ಸ್ ಇದೆಯಲ್ಲ, ಸೊ ಇಲ್ಲಿ ತೆಗೆದುಕೊಳ್ರಿ, fifty five thousand eight hundred forty eight ತೆಗೆದುಕೊಳ್ರಿ. ಅಷ್ಟಿಷ್ಟು ಬಿಡಬೇಕು. ನೆಕ್ಸ್ಟ್ ಏನು ನೀವು ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡತ್ತೀರಲ್ಲ, ಈಗ ನಮಗೇನು ಬೇಕಾಗಿದೆ? ಈಗ ಫಸ್ಟ್ ಇಯರ್ ಇಂಟ್ರೆಸ್ಟ್ ಅಂದ್ರೆ ಸ್ಟಾರ್ಟಿಂಗ್ ಡೌನ್ ಪೇಮೆಂಟ್ ಏನು ಮಾಡಿರ್ತಾರಲ್ಲ, ಯಾವಾಗಲೂ ಇಂಟ್ರೆಸ್ಟ ನಿಲ್ಲಿರುತ್ತೆ. ನೆಕ್ಸ್ಟ್ ಇದು ಫಸ್ಟ್ ಇಯರ್ ಇಂಟ್ರೆಸ್ಟ್ ಬೇಕಾಗಿದೆ. ಸೊ ಎಷ್ಟು ಅನ್ನೋದು ನಾವು ಹೆಂಗೆ ಫೈಂಡ್ ಔಟ್ ಮಾಡ್ತೇವೆ ಅಂದರೆ, ಇವಾಗ ನೋಡಿರಿ ಇಲ್ಲಿ ಫಿಫ್ಟೀನ್ ತೌಸಂಡ್ ಇದೆ, ಇನ್ಸ್ಟಾಲ್ಮೆಂಟ್ ಮೈನಸ್ ಇಂಟ್ರೆಸ್ಟ್ ಮಾಡಬೇಕು, ಆವಾಗ ಕ್ಯಾಶ್ ಪ್ರೈಸ್ ಬರುತ್ತೆ. ಸೊ ಇಲ್ಲೇನು ಮಾಡಿರಿ, ಫಿಫ್ಟೀನ್ ತೌಸಂಡ್ ಮೈನಸ್ ಇಂಟ್ರೆಸ್ಟ ಅಂದ್ರೆ ಡೌನ್ ಪೇಮೆಂಟ್ ಇದ್ದಾಗ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟ್ ಮಾಡೋದಿಲ್ಲ, ರಿಮೈನಿಂಗ ಫಿಫ್ಟೀನ್ ತೌಸಂಡ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ರಿ ನೀವು ವರ್ಕಿಂಗ್ ನೋಟ್ ನಂಬರ್ ಒನ್ದಲ್ಲಿ fifty five thousand eight hundred forty eight. So calculate ಮಾಡಿದಾರಲ್ಲ fifty five thousand eight hundred forty ಏಯ್ಟ್ದಲ್ಲಿ minus ಮಾಡಬೇಕು. ಮೈನಸ್ ಏನು ಮಾಡಬೇಕಂದ್ರೆ ಕ್ಯಾಶ್ ಪ್ರೈಸ್ ಮೈನಸ್ ಮಾಡ್ಕೋತ ಹೋಗಬೇಕು. ಸೊ ಇದು ಫಿಫ್ಟೀನ್ ತೌಸಂಡ್ ಮೈನಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ? Forty thousand eight hundred forty eight rupees ಬರುತ್ತೆ. ಸೊ ಈ ಥರ ಅದನ್ನ ಏನು ಮಾಡ್ರಿ ನೀವು, ಇನ್ನು ವರ್ಕಿಂಗ್ ನೋಟ್ ನಂಬರ್ ಟೂ ಅಂತ ಹಾಕ್ರಿ, ಕ್ಯಾಲ್ಕುಲೇಷನ್ ಆಫ್ ಇಂಟ್ರೆಸ್ಟ್ ಅಂತ ಕೊಡ್ರಿ. ಸೊ ಫಸ್ಟ್ ಇಯರ್ದ forty thousand eight hundred forty eight into five divided by hundred ಮಾಡಬೇಕು. So five divided by hundred ಯಾಕಪ್ಪ ಅಂತಂದರೆ, ಸೊ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ನೋಡಿರಿ, ಫೈವ್ ಪರ್ಸೆಂಟ್ ಇದೆಯಲ್ಲ, ಫೈವ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಬೇಕು. ಸೊ ಅವಾಗ ಎಷ್ಟು ಬರುತ್ತೆ? Two thousand forty two rupees ಬರುತ್ತೆ. ಈ two thousand forty two rupees ಏನು ಮಾಡಬೇಕು, ಫಸ್ಟ್ ಇಯರ್ ಇನ್ಸ್ಟಾಲ್ಮೆಂಟ್ದಾಗ ಇಲ್ಲಿ ಇಂಟ್ರೆಸ್ಟ್ ಅಂತೇಳಿ ಮೆನ್ಷನ್ ಮಾಡಬೇಕು, two thousand forty two. Next ಇನ್ನೇನು ಮಾಡಬೇಕು, ಇನ್ಸ್ಟಾಲ್ಮೆಂಟ ಫಿಫ್ಟೀನ್ ತೌಸಂಡಲ್ಲಿ minus two thousand forty two less ಮಾಡಿದರೆ ರಿಮೈನಿಂಗ್ ಅಮೌಂಟ್ ಎಷ್ಟು ಬರುತ್ತೆ? Twelve thousand five hundred twelve thousand nine hundred fifty eight rupees ಬರುತ್ತೆ. Okay, fifteen thousand minus two thousand forty two minus ಮಾಡಿದಾಗ twelve thousand nine hundred fifty eight rupees ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಇನ್ನೇನು ಮಾಡಿರಿ, ಇದರ ಅಮೌಂಟ್ ಇದೆಯಲ್ಲ forty thousand eight hundred forty eight ಇಲ್ಲಿ ತೆಗೆದುಕೊಳ್ಬೇಕು, forty thousand eight hundred forty eight. ಮತ್ತು ಇದರಲ್ಲಿ ಮೈನಸ್ ಏನು ಮಾಡಬೇಕು, ಕ್ಯಾಶ್ ಪ್ರೈಸ್ ಮಾಡಬೇಕು. ಸೊ ಸೇಮ್ ನೀವು ಫಸ್ಟ್ ಟೈಪ್ ಒನ್ ಟೈಪ್ ಟೂದಾಗ ಮಾಡ್ತಿರಲ್ಲ, ಸೇಮ್ ಸಿಮಿಲರ್ ಅದೇ ಥರ. ಸೊ ಇಲ್ಲಿ ಮೈನಸ್ ಮಾಡಿರಿ, twelve thousand nine hundred fifty eight minus ಮಾಡಿದಾಗ ಎಷ್ಟು ಬರುತ್ತೆ? Twenty seven thousand ನಾ ಏಯ್ಟ್ ಹಂಡ್ರೆಡ್ ನೈಂಟಿ ರುಪೀಸ್ ಬರುತ್ತೆ. ಮತ್ತು ಇದ್ರ ಮೇಲೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡಬೇಕು. Second year interest twenty seven thousand eight hundred ninety into five divided by hundred ಮಾಡಿದಾಗ One thousand three hundred ninety four rupees ಬರುತ್ತೆ. ಸೊ ಅದನ್ನು ಏನು ಮಾಡಿರಿ, ಸೆಕೆಂಡ್ ಇಯರ ಇಂಟ್ರೆಸ್ಟ್ ಕಾಲಮ್ದಲ್ಲಿ ಮೆನ್ಷನ್ ಮಾಡಬೇಕು one thousand three hundred ninety four. Next fifteen thousand minus one thousand three hundred ninety four minus ಮಾಡಿದಾಗ ಎಷ್ಟು ಬರುತ್ತೆ? Thirteen thousand six hundred six hundred six rupees ಬರುತ್ತೆ. ಸೊ ನೆಕ್ಸ್ಟ್ ಏನು ಏನು ಮಾಡಿರಿ, twenty seven thousand eight hundred ninety ಇಲ್ಲಿ ತೆಗೆದುಕೊಳ್ಬೇಕು. Twenty seven thousand eight hundred ninety ಇಲ್ಲಿ ತೆಗೆದುಕೊಂಡ ಅಂದರೆ ಇದನ್ನ ಇಲ್ಲಿ ಕ್ಯಾರಿ ಮಾಡಬೇಕು. ನೆಕ್ಸ್ಟ್ ಏನು ಮಾಡಿರಿ, ತರ್ಟೀನ್ ತೌಸಂಡ್ ಅಂದರೆ ಕ್ಯಾಶ್ ಪ್ರೈಸ್ ಮೈನಸ್ ಮಾಡಬೇಕು. Thirteen thousand six hun six hundred six minus ಮಾಡಿದಾಗ ರಿಮೈನಿಂಗ್ ಅಮೌಂಟ್ ಎಷ್ಟು ಬರುತ್ತೆ? Fourteen thousand two hundred eighty four rupees ಬರುತ್ತೆ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಗೊತ್ತಾಯ್ತಲ್ಲ. ಸೊ ಇನ್ ಲಾಸ್ಟ್ ಇಯರ್ ಏನು ಮಾಡಬೇಕಂದ್ರೆ ಕ್ಯಾಲ್ಕುಲೇಟ, ಇಂಪಾರ್ಟೆಂಟ್ ಕ್ಯಾಲ್ಕುಲೇಟ. ಸೊ ಒಬ್ಬೊಬ್ರು ಹೆಂಗೆ ಮಾಡ್ತಾರೆ ಅಂದರೆ ಒಂದೊಂದು ಪ್ರಾಬ್ಲಮ್ದಲ್ಲಿ ಸೊ ನೀವು ಆಲ್ಮೋಸ್ಟ್ ಎಲ್ಲ ಇದೇ ಥರ ಕ್ಯಾಲ್ಕುಲೇಟ್ ಮಾಡಿರಿ. ಸೊ ಈಗ ಏನಿದೆ, ಈ ಫಿಫ್ಟೀನ್ ತೌಸಂಡ್ ಇದೆ. ಈ ಫಿಫ್ಟೀನ್ ತೌಸಂಡಲ್ಲಿ ಫಸ್ಟ್ ಮೆಥಡ್ ಮಾಡ್ತಾರಲ್ಲ ಟೈಪ್ ಒನ್ದಾಗ ಈ fourteen thousand two hundred eighty ಫೋರನ್ನು minus ಮಾಡಿಬಿಡ್ರಿ, ಎಷ್ಟು ಬರುತ್ತೆ? Seven hundred sixteen sixteen rupees ಬರುತ್ತೆ. ಸೊ ಈ ಫಿಫ್ಟಿ ತೌಸಂಡ್ದಾಗ ಸೆವೆನ್ ಹಂಡ್ರೆಡ್ ಸಿಕ್ಸ್ಟೀನ್ ಲೆಸ್ ಮಾಡಿದ್ರೆ ರಿಮೈನಿಂಗ್ ಎಷ್ಟು ಬರುತ್ತೆ? Fourteen thousand two hundred eighty four ಬರುತ್ತೆ. ಸೊ ಇದನ್ನು ಕ್ಯಾರಿ ಮಾಡಿರಿ, ಇಲ್ಲಿ fourteen thousand two hundred eighty four minus ಇದನ್ನು ಇಲ್ಲಿ ತೆಗೆದುಕೊಳ್ರಿ, ಅವಾಗ ನಿಲ್ಲು ಬರುತ್ತೆ. ಸೊ ಏನು ಟೈಪ್ ಒನ್ ಕ್ಯಾಲ್ಕುಲೇಟ್ ಮಾಡ್ತೀರ, ಸೊ ಅಷ್ಟ ಅದೇ ಥರ ಇದೆ. ಇಲ್ಲಪ್ಪ ಅಂತಂದರೆ ಇದ್ರ ಮೇಲೆ ಕೂಡ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ fourteen thousand two hundred eighty four ಮೇಲೆ. ಸೊ ನೀವು ಹಿಂಗೂ ಕ್ಯಾಲ್ಕುಲೇಟ್ ಮಾಡಿದ್ರು fourteen thousand two hundred eighty four into five divided by hundred ಮಾಡಿದಾಗ ಸೆವೆನ್ ಹಂಡ್ರೆಡ್ ಫೋರ್ಟೀನ್ ಬರುತ್ತೆ. ಬಟ್ ಫಿಫ್ಟೀನ್ದಾಗ fifteen thousand minus fourteen thousand two hundred eighty four minus ಮಾಡಿರಿ, ಇದೇ ಫಾಲೋಅಪ್ ಮಾಡಿರಿ ನೀವು. ಸೊ ಫಿಫ್ಟೀನ್ ತೌಸಂಡ್ದಾಗ minus fourteen thousand two hundred eighty four follow up ಮಾಡಿರಿ. ಒಂದೊಂದು ಬುಕ್ಸ್ದಾಗ ಈ ಥರ ಕೊಟ್ಟಿದ್ದಾರೆ, ಒಂದೊಂದು ಬುಕ್ಸ್ದಾಗ ಹಿಂಗೆ ಕೊಟ್ಟಿದ್ದಾರೆ. ಸೊ ನೀವು ಏನು ಮಾಡಿರಿ, ನಾ ಈಗ ಟೈಪ್ ನಂಬರ್ ಒನ್ ಹೇಳಿದ್ದೀನಲ್ಲ, ಸೊ ಅಂದರೆ ಹಿಂಗೆ ಫಾಲೋಅಪ್ ಮಾಡ್ರಿ. ಅಂದ್ರೆ ಅದರ ಅರ್ಥ ಫಿಫ್ಟೀನ್ ತೌಸಂಡಲ್ಲಿ ಮೈನಸ ಈ ಇಯರ್ ಮಾಡ್ಕೋಬೇಕು. Fourteen thousand two hundred eighty four minus ಮಾಡಿರಿ ಸೆವೆನ್ ಹಂಡ್ರೆಡ್ ಸಿಕ್ಸ್ಟೀನ್ ರುಪೀಸ್ ಬರುತ್ತೆ. ಸೊ ಈ ಥರ ಕ್ಯಾಲ್ಕುಲೇಟ್ ಮಾಡಿರಿ. ಸೊ ಇನ್ನೊಂದು ಇದನ್ನು ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ. ಮತ್ತು ಈಸಿ ವೇಲೆ ನಾನು ನಿಮ್ಗೆ ಹೇಳಿಕೊಟ್ಟಿದ್ದೇನೆ ಪ್ರಾಬ್ಲಮ್ಸನ್ನು. ಕ್ಲಾಸ್ ಏನು ಭಾಳ ಲೆಂದಿ ಏನು ಮಾಡಿಲ್ಲ. ಸೊ ಡ್ಯೂರೇಷನ ಜಲ್ದಿಲೇ ಈಸಿಲಿ ನಿಮ್ಗೆ ಹೇಳಿಕೊಟ್ಟಿದ್ದೇನೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಕೂಡ ಇದು ಇಂಪಾರ್ಟೆಂಟ್ ಪ್ರಾಬ್ಲಮ್ಸ. ಮತ್ತು ಇನ್ನೊಂದು ಡಿಪ್ರಿಸಿಯೇಷನ್ ನಿಮ್ಗೆ ಕ್ಯಾಲ್ಕುಲೇಟ್ ಮಾಡಬೇಕಂತಾರಲ್ಲ, ಸೊ ಅವಾಗ ಇಲ್ಲಿ ಬ್ಯಾಲೆನ್ಸ್ ಬಂದಿರ್ತೈತೆ ನೋಡಿರಿ, fifty five thousand eight hundred forty eight. So ಇದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಿರಿ ಡಿಪ್ರಿಸಿಯೇಷನ್ ನೀವು. ಸೊ ಓಕೆ, ಅದ ಡಿಮಿನಿಷಿಂಗ್ ಬ್ಯಾಲೆನ್ಸ್ ಮೆಥಡ್ ಕೊಟ್ರಂದ್ರೆ ಮ್ಯಾಲೆ ಇದ್ರ ಮೇಲೆ ಪ್ರೈಸ್ ಕ್ಯಾಲ್ಕುಲೇಟ್ ಮಾಡಿ ಮತ್ತು ಬಂದಿರೋ ಏನು ಆನ್ಸರ್ ಬಂದಿರ್ತೈತಲ್ಲ, ಸೊ ಅದ್ರ ಮೇಲೆ ನೀವು ಕ್ಯಾಲ್ಕುಲೇಟ್ ಮಾಡಿರಿ. ಸೊ ಅದನ್ನೆಲ್ಲ ನಿಮಗೆ ನಾನು ಟೆನ್ ಮಾರ್ಕ್ಸ್ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಮಾಡ್ತಾನಲ್ಲ, ಸೊ ಅವಾಗ ನಿಮ್ಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಅವಾಗ ನಿಮಗೆ ಹೇಳ್ತೀನಿ ನಾನು ಜರ್ನಲ್ ಎಂಟ್ರಿ ಸಾಲ್ವ್ ಮಾಡಬೇಕಲ್ಲಿ. ಸೊ ಓವರಾಲ್ ಡಿಸ್ಕಷನ್ ಅಲ್ಲಿ ಮಾಡೋಣ. ಸೊ ಇವತ್ತಿನ ಕ್ಲಾಸ್ನಲ್ಲಿ ಇಷ್ಟು ನೀವು ಇದೊಂದು ಪ್ರಾಬ್ಲಮ್ ನೋಡಿರಿ, ಸೊ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ನೀವು ಕೂಡ ಪ್ರಾಕ್ಟೀಸ್ ಮಾಡ್ಕೋತಾ ಇರಬೇಕು. So type one, type two, type three, type four. So ಇವಾಗ ನಾನು ಟೈಪ್ ಫೋರ್ ಹೇಳಿದ್ದೀನಿ. ಸೊ ಇನ್ನೊಂದು ಟೈಪ್ ಇದೆ, ಟೈಪ್ ನಂಬರ್ ಫೈವ್ ಇದೆ, ಲಾಸ್ಟ್ ಇದೆ ಟೈಪ್. ಸೊ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ಕೊಡ್ತೇನೆ. ಓಕೆ, ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, press the bell icon. Subscribe ಮಾಡೋದ್ರಿಂದ ನಾವು ಕೂಡ ಇನ್ನಷ್ಟು ಕ್ಲಾಸ್ಗಳನ್ನು ನಮಗೂ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಇನ್ನಷ್ಟು ಕ್ಲಾಸ್ಗಳನ್ನು ನಾವು ಮಾಡೋಕ್ಕೆ ಒಂದು ಮೋಟಿವೇಟ್ ಆಗುತ್ತೆ. Okay, thank you all.